ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಕೆ gopalayya ಅವರ ಕಚೇರಿಯಲ್ಲಿ ಭಾರತದ ಮಾಜಿ ಪ್ರಧಾನಿ ಭಾರತ ರತ್ನ ದಿವಂಗತ atalbiharivajpayee ಅವರ ಜನ್ಮದಿನವನ್ನು ಸುಶಾಸನ ದಿನ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ, ಬಿಜೆಪಿ ರಾಜ್ಯಾಧ್ಯಕ್ಷ byvijayendra ಹಾಗೂ ಶಾಸಕ ಕೆ gopalayya ಅವರು vajpayee ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಗೌರವ ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ byvijayendra ಅವರ ಅಧ್ಯಕ್ಷತೆಯಲ್ಲಿ ಬಿಜೆಪಿಯ ನೂತನ ಜಿಲ್ಲಾ ಕ್ಷೇತ್ರ ಅಧ್ಯಕ್ಷರಿಗೆ ಹಾಗೂ ಪ್ರಧಾನ ಕಾರ್ಯದರ್ಶಿಗಳಿಗೆ ಅಧಿಕೃತವಾಗಿ ಜವಾಬ್ದಾರಿ ಪತ್ರಗಳನ್ನು ವಿತರಿಸಿ ಪಕ್ಷದ ಸಂಘಟನೆಯ ಜವಾಬ್ದಾರಿಯನ್ನು ಹಸ್ತಾಂತರಿಸಲಾಯಿತು. ಶಾಸಕರ ಅನುದಾನದ ಅಡಿಯಲ್ಲಿ ಕ್ಷೇತ್ರದ ಬೀದಿ ಬದಿ ವ್ಯಾಪಾರಿಗಳಿಗೆ ತಳ್ಳುವ ಗಾಡಿಗಳನ್ನು ವಿತರಿಸುವ ಮೂಲಕ ಆರ್ಥಿಕವಾಗಿ ಹಿಂದುಳಿದವರಿಗೆ ನೆರವು ನೀಡಲಾಯಿತು.
ಡೆಲ್ಲಿಯಿಂದ ನೇರವಾಗಿ ಹಣವನ್ನ ಹಳ್ಳಿಯ ಅಭಿವೃದ್ಧಿ ಕೆಲಸಕ್ಕೆ ಕೊಡ್ಬೋದು ಅನ್ನುವಂಥದನ್ನ ತೋರಿಸ್ಕೊಟ್ಟ ಮೊದಲ ಪ್ರಧಾನಿ ಅಂದ್ರೆ ಈ ದೇಶದ atalbiharivajpayee ಅವರು. ಅಭಿವೃದ್ಧಿಗೆ ಸರ್ವ ಶಿಕ್ಷಾ ಅಭಿಯಾನದ ಮೂಲಕ ಹಳ್ಳಿಗಳ ರಸ್ತೆಗೆ ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆಯ ಮೂಲಕ, ರೈತರಿಗೆ ಕಿಸಾನ್ ಕ್ರೆಡಿಟ್ ಕಾರ್ಡ್ ಕೊಡೋದ್ರ ಮೂಲಕ, ನಾವಿವತ್ತು ತುಮಕೂರಿಂದ ಹೋಗುವಂತ ರಸ್ತೆ ಚತುಷ್ಪಥ ರಸ್ತೆಯ ಕಲ್ಪನೆ ಕಂಡಿದ್ರೆ ಅದು atalbiharivajpayee ಅವರು. ಉತ್ತರವನ್ನ, ದಕ್ಷಿಣದ ಭಾರತವನ್ನ, ಪೂರ್ವವನ್ನ, ಪಶ್ಚಿಮವನ್ನ, ಇಡೀ ಭಾರತಕ್ಕೆ ಒಂದು ಭಾರತ ಮಾತೆಗೆ ಹೂಮಾಲೆ ಹಾಕುವ ರೀತಿಯಲ್ಲಿ ಅತ್ಯಂತ ದೊಡ್ಡ ರಸ್ತೆಯನ್ನು ನಿರ್ಮಾಣ ಮಾಡಿದ್ರೆ ಅದು atalbiharivajpayee ಅವರು.
ಮಾಜಿ ಪ್ರಧಾನಮಂತ್ರಿಗಳು, ಅಜಾತ ಶತ್ರು, ಕವಿ ಹೃದಯಿ atalbiharivajpayeeರವರ ಜನ್ಮದಿನ ಸ್ಮರಣೆ ಮಾಡುವಂತಹ ಒಂದು ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಸೇರಿದ್ದೇವೆ. ಮಾಜಿ ಪ್ರಧಾನಮಂತ್ರಿಗಳು atalbiharivajpayee ಒಬ್ಬ ಅಜಾತ ಶತ್ರು, ಅವರ ಜನ್ಮದಿನವನ್ನ ಬಹಳ ಅರ್ಥಪೂರ್ಣವಾಗಿ ನಮ್ಮ ಮಹಾಲಕ್ಷ್ಮಿ ವಿಧಾನಸಭಾ ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು, ಅಜಾತ ಶತ್ರು ಆಗಿರುವಂತಹ gopalayyaನವರ ಕ್ಷೇತ್ರದಲ್ಲಿ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. atalbiharivajpayee ಅವರನ್ನ ಇಡೀ ದೇಶದಲ್ಲಿ ಅವ್ರನ್ನ ಅಜಾತ ಶತ್ರು ಅಂತ ಹೇಳಿ ಕರೀತಾ ಇದ್ರೆ, ನಮ್ಮ gopalayyaನವ್ರಿಗೂ ಕೂಡ ನಮ್ಮ ಕ್ಷೇತ್ರದಲ್ಲಿ ಅಜಾತ ಶತ್ರು ಅಂತ ಹೇಳಿ ಅವ್ರನ್ನ ಕರೀತಕ್ಕಂಥದ್ದು. ರಾಜೀವ್ ಗಾಂಧಿ ಅವರು ಹೇಳಿದಂತೆ ಕೇಂದ್ರದಿಂದ ಒಂದು ರೂಪಾಯಿಯಷ್ಟು ಅನುದಾನವನ್ನ ಕೊಟ್ರೆ ಆ ಬಡವರಿಗೆ ಅಥವಾ ಮಹಾಲಕ್ಷ್ಮಿ ಲೇಔಟ್ ಈ ಕ್ಷೇತ್ರಕ್ಕೆ ಬಂದು ತಲುಪೋದ್ರಿಂದ ಅದು ಹದಿಮೂರು ಪೈಸೆ ಆಗಿರುತ್ತೆ, ಅದು ಹನ್ನೆರಡು ಪೈಸೆ ಆಗಿರುತ್ತೆ. ಇದು ನಾವೇ ಹೇಳೋದಲ್ಲ, ಮಾಜಿ ಪ್ರಧಾನಮಂತ್ರಿಗಳಾಗಿದ್ದಂತ ರಾಜೀವ್ ಗಾಂಧಿ ಅವರು ಹೇಳಿರ್ತಕ್ಕಂಥ ಮಾತು. ಆದ್ರೆ ಪುಣ್ಯಾತ್ಮ atalbiharivajpayee ಅವರು ಪ್ರಧಾನಮಂತ್ರಿಗಳಾದಂತ ಸಂದರ್ಭದಲ್ಲಿ ಒಂದು ಸ್ವಚ್ಛ ಆಡಳಿತವನ್ನು ಕೊಡೋದ್ರ ಮುಖೇನ ಸ್ವಾತಂತ್ರ್ಯ ಬಂದ ನಂತರದಲ್ಲಿ ಕಾಂಗ್ರೆಸ್ ಪಕ್ಷ ಐವತ್ತೈದು ಅರವತ್ತು ವರ್ಷಗಳ ಆಡಳಿತ ನಡೆಸಿದ್ರು ಸಹ ಆ ಕಾಂಗ್ರೆಸ್ ಪಕ್ಷದ ಮುಖಂಡರಾಗಲಿ ಅಂದಿನ ಪ್ರಧಾನಮಂತ್ರಿಗಳು ಯಾರಿಗೂ ಕೂಡ ಗೋಲ್ಡನ್ ಗೋಲ್ಡನ್ ಕ್ವಾಡ್ರಾಂಗಲ್ ರಸ್ತೆಗಳು, ಚತುಷ್ಕೋನ ರಸ್ತೆಗಳ ಬಗ್ಗೆ ಅವರು ಅರಿವೇ ಇರಲಿಲ್ಲ. ಅಟಲ್ ಬಿಹಾರಿ vajpayee ಪ್ರಧಾನಮಂತ್ರಿಗಳಾದ್ಮೇಲೆ ಎಲ್ಲಾ ರಾಜ್ಯಗಳನ್ನು ಕೂಡ ಸಮರ್ಪಕವಾಗಿ ಅಲ್ಲಿ ಕನೆಕ್ಟಿವಿಟಿ ಇರಬೇಕು ಅನ್ನೋ ಒಂದು ದೂರದೃಷ್ಟಿ ಇಟ್ಕೊಂಡು ಎಲ್ಲ ರಾಜ್ಯಗಳನ್ನು ಕೂಡ ಹೈವೇಸ್ ಮೂಲಕ ರಾಜ್ಯಗಳನ್ನ ಕನೆಕ್ಟ್ ಮಾಡ್ತಕ್ಕಂಥದ್ದು. ಯಾತಕ್ಕೋಸ್ಕರ? ಇಡೀ ದೇಶದಲ್ಲಿ ಒಂದು ಆರ್ಥಿಕ ಅಭಿವೃದ್ಧಿ ಆಗ್ಬೇಕು ಅನ್ನೋ ಒಂದು ದೂರದೃಷ್ಟಿಯನ್ನು ಇಟ್ಕೊಂಡು ಅಷ್ಟನ್ನೇ ಯೋಚನೆ ಮಾಡಿಲ್ಲ ಅಟಲ್ ಬಿಹಾರಿ vajpayee ಅವರು. ಗ್ರಾಮೀಣ ಸಡಕ್ ಯೋಜನೆ, ಭಾರತ ಅಂತ ಹೇಳಿದ್ರೆ ಗ್ರಾಮೀಣ ಪ್ರದೇಶ ಹೆಚ್ಚಿರುವಂತದ್ದು, ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಬಡವರು ಇರ್ಬೋದು, ರೈತರು ಇರ್ಬೋದು, ಅವರು ಕೂಡ ಅನುಕೂಲ ಆಗ್ಬೇಕು ಅಂತ ಹೇಳಿ ಪ್ರಧಾನಮಂತ್ರಿ ಸಡಕ್ ಯೋಜನೆ, ಗ್ರಾಮೀಣ ಯೋಜನೆ ರಸ್ತೆಗಳನ್ನು ಕೂಡ ಅಭಿವೃದ್ಧಿ ಪಡಿಸ್ತಕ್ಕಂಥ ಕೆಲಸ ಪುಣ್ಯಾತ್ಮನ ನೇತೃತ್ವದಲ್ಲಿ ಆಗಿರುವಂತದ್ದು.
ಇವತ್ತಿನ ಒಂದು ಪುಣ್ಯ ಸ್ಮರಣೆ, ಬಹುಶಃ ಅಟಲ್ ಬಿಹಾರಿ vajpayee ಅವ್ರನ್ನ ನಾವು ಚಿಕ್ಕ ಮಕ್ಕಳಿಂದ ಬಹುಶಃ ನಾನು ನೋಡಿದ್ದೆ. ನನಗೆ ಇನ್ನೂ ಚೆನ್ನಾಗಿ ನೆನಪಿದೆ, ಇನ್ನ ಶ್ರೀನಿವಾಸ ರಾಯರು ಅಂತಕ್ಕಂಥ ಜನಸಂಘದ ಉಪಾಧ್ಯಕ್ಷ ನಮ್ಮ ಮನೆ ಪಕ್ಕದಲ್ಲೇ ಇದ್ರು ಕೊಳ್ಳೇಗಾಲದಲ್ಲಿ. ಅಲ್ಲಿ ನಿರಂತರವಾಗಿ ಅವರು ಬರ್ತಾ ಇದ್ರು. ಅವರು ನಮ್ಮ ಅನಂತಕುಮಾರ್ ಹೆಗಡೆ ಅವರು ಸಹ ಪ್ರಚಾರಕರಾಗಿ ಅವ್ರ ಮನೇಲಿ ಎರಡು ವರ್ಷ ಅಲ್ಲೇ ಇದ್ರು. ಆಗಿಂದ ನೋಡಿದರೆ ಒಬ್ಬ ಅಜಾತ ಶತ್ರು ಅಂತ ಇವತ್ತು ಅವ್ರನ್ನ ಕರೀತಾರೆ. ಮತ್ತು ಅವರ ದೂರದೃಷ್ಟಿ, ಬಹುಶಃ ಯಾರನ್ನೂ ದ್ವೇಷ ಮಾಡ್ತಾ ಇರ್ಲಿಲ್ಲ, ಸಿಟ್ಟು ಮಾಡ್ಕೊಂಡ್ರು ಸಹ ಅವ್ರು ದ್ವೇಷ ಮಾಡ್ತಾ ಇರ್ಲಿಲ್ಲ. ಮತ್ತು ದೇಶದ ದೂರದೃಷ್ಟಿಯಿಂದ ಆ ಪ್ರೋಗ್ರಾಮ್ನಲ್ಲಿ ಅಣು ಇವತ್ತು ಇವತ್ತು ನ್ಯೂಕ್ಲಿಯರ್ ನಮ್ಮ ದೇಶ ಇದೆ, ಬೇರೆಯವ್ರು ನಡಗ್ತಾರೆ ಅಥವಾ ಹೆದರ್ತಾರೆ ಅಂತ ಹೇಳಿದ್ರೆ ಅವರು ದಿಟ್ಟ ನಿರ್ಧಾರ.
ಬೋಲೋ ಭಾರತ್ ಮಾತಾ ಕಿ, ಅಟಲ್ ಬಿಹಾರಿ vajpayee ಅವರಿಗೆ ಧನ್ಯವಾದಗಳು. ಇವತ್ತು ಸುಶಾಸನ ದಿನ. ಸುಶಾಸನ ದಿನ ಯಾಕೆ ನಾವು ಘೋಷಣೆ ಮಾಡಿದ್ವಿ? vajpayee ಅವರ ಹುಟ್ಟುಹಬ್ಬಕ್ಕೆ ದೇಶದಲ್ಲಿ vajpayee ಅವರ ಒಂದು ಕನಸಿತ್ತು, ಕಟ್ಟ ಕಡೆಯ ಫಲಾನುಭವಿಗೆ ನಾವೇನು ಸರ್ಕಾರದಲ್ಲಿ ಒಂದು ರೂಪಾಯಿ ಹಾಕ್ತೀವಿ, ಆ ಒಂದು ರೂಪಾಯಿ ಫಲಾನುಭವಿಗೆ ತಲುಪಬೇಕು ಅಂತ ಹೇಳಿ ಸುಶಾಸನ ದಿನ ಅಂತ ಘೋಷಣೆ ಮಾಡ್ತೀವಿ, ಗುಡ್ ಗವರ್ನೆನ್ಸ್ ಡೇ ಅಂತ. ಹಿಂದೆ ಒಂದು ಪ್ರಧಾನಮಂತ್ರಿ ರಾಜೀವ್ ಗಾಂಧಿ ಹೇಳಿದ್ರಂತೆ, ಡೆಲ್ಲಿಯಲ್ಲಿ ಒಂದು ರೂಪಾಯಿ ಹಾಕಿದ್ರೆ ಹಳ್ಳಿ ಬರೋಷ್ಟರಲ್ಲಿ ಹದಿನೈದು ಪೈಸಾ ಆಗುತ್ತೆ ಅಂತ. ಇವತ್ತು ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಆದ್ಮೇಲೆ ಡೆಲ್ಲಿಯಲ್ಲಿ ಒಂದು ರೂಪಾಯಿ ಹಾಕಿದ್ರೆ ಹಳ್ಳಿಗೂ ಒಂದು ರೂಪಾಯಿ ಬಂದು ತಲುಪತ್ತೆ, ಅದು ಸುಶಾಸನ ದಿನ.
ಮೊದಲನೇ ಬಾರಿಗೆ ಮೊದಲನೇ ಬಾರಿ ಮುಖ್ಯ ಪ್ರಧಾನಮಂತ್ರಿ ಆಗಿದ್ದಾಗ ಹದಿಮೂರು ತಿಂಗಳಿಗೆ ನಮ್ಮ ಬೆಂಗಳೂರು ಬಂದಿದ್ರು. ಏರ್ಪೋರ್ಟ್ ಅಲ್ಲಿ ಮೊದಲನೇ ಭೇಟಿ. ಎಷ್ಟು ಆ ಯಪ್ಪ ಡಿಸಿಪ್ಲಿನ್ ಅನ್ನೋದಕ್ಕೆ ಇಳಿದಿದ್ದಕ್ಕೆ ಬಂದಿದ ತಕ್ಷಣ ಮಾಧ್ಯಮದವರೆಲ್ಲ ನಿಂತಿದ್ರು, ಕಾರ್ಯಕರ್ತರು ನಿಂತಿದ್ರು. ಕಾರ್ಯಕರ್ತರಿಗೆ ಮಾತಾಡ್ಸ್ಬಿಟ್ಟು ಸೀದಾ ಹೋಗಿ ಮಾಧ್ಯಮದವ್ರಿಗೆ ಕೇವಲ ಮೂರು ನಿಮಿಷದಲ್ಲಿ ಅವರು ಬೈಟನ್ನ ಕೊಟ್ಟು ಅವ್ರು ಏನ್ ಹೇಳ್ಬೇಕು ಹೇಳಿ ಹೊರಟಂತ ವ್ಯಕ್ತಿ, ಸರಳವಾದ ವ್ಯಕ್ತಿ ಅಟಲ್ ಬಿಹಾರಿ vajpayee. ಎರಡನೇ ಬಾರಿ ಹುಬ್ಳಿಯಲ್ಲಿ ನಮ್ ಸರ್ಕಾರ ಬಿದ್ದೋಗಿತ್ತು ಒಂದೇ ಒಂದು ಓಟಿಂದ. ಯಾಕೆ ಒಂದು ಓಟಿಂದ ಬಿದ್ದೋಯ್ತು ಅಂದ್ರೆ, ಒಡಿಶಾದ ಮುಖ್ಯಮಂತ್ರಿ ಆಗಿದ್ದಂತ ವ್ಯಕ್ತಿ ಮುಖ್ಯಮಂತ್ರಿ ಆದ್ರೂ ಲೋಕಸಭಾ ಕ್ಷೇತ್ರದಲ್ಲಿ ಗೆದ್ದಿದ್ರು. ಅವ್ರ ಲೋಕಸಭಾ ಸದಸ್ಯತ್ವ ಇತ್ತು, ಅದು ರಿಸೈನ್ ಮಾಡಿರ್ಲಿಲ್ಲ. ಆದ್ರೂ ಬಂದು ಅವತ್ತು ರಾತ್ರಿ ಅವರು ಓಟ್ ಹಾಕಿದ್ದಕ್ಕೆ ಒಂದು ಓಟಲ್ಲಿ ಸೋತಿದ್ರು vajpayee ಅವರು. ಅವತ್ತು ಬಂದು vajpayee ಅವರು ಹೇಳಿದಂತ ಒಂದು ದಿಕ್ಸೂಚಿ ಭಾಷಣ, ನಾನು ಒಂದು ಓಟಲ್ಲಿ ಸೋತಿದ್ದೀನಿ, ನಿಮ್ಮ ಒಂದು ಓಟಿನ ತಿರ್ಗಾ ನಾನು ಪ್ರಧಾನಮಂತ್ರಿ ಆಗ್ತೀನಿ, ಏಕ್ ಓಟ್ they ಅಂತ ಕೇಳಿ ಒಂದು ಕೇಳಿದಂತ ಭಾಷಣ ಇಡೀ ದೇಶದಲ್ಲಿ ದಿಕ್ಸೂಚಿ ಭಾಷಣ ಆಗಿ ಅವತ್ತು ತಿರ್ಗಾ ಮತ್ತೆ vajpayee ಅವರು ಪ್ರಧಾನಮಂತ್ರಿಯಾಗಿ ಅಧಿಕಾರ ಸ್ವೀಕಾರ ಮಾಡಿದಂತ ದಿನ ನನಗೆ ನೆನಪಿದೆ ಸ್ನೇಹಿತರೆ.
vajpayee ಅವರ ಜನ್ಮದಿನದ ಪ್ರಯುಕ್ತ ಎಷ್ಟೊಂದು ಜನ ಫಲಾನುಭವಿಗಳಿಗೆ ವಿತರಣೆ ಮಾಡಿದ್ದೀರಿ ಕಾರ್ಯಕ್ರಮದಲ್ಲಿ.
ಅದು ಸುವಾಸ ದಿನ ಅಂತಕ್ಕಂಥದ್ದನ್ನ ಇಡೀ ರಾಷ್ಟ್ರವ್ಯಾಪ್ತಿ ಏನು ಮಾಡ್ತಾ ಇದ್ದಾರೆ. ನಾನೊಬ್ಬ ಕ್ಷೇತ್ರದ ಶಾಸಕನಾಗಿ ನನ್ನ ಕ್ಷೇತ್ರದಲ್ಲಿರ್ತಕ್ಕಂಥ ಅಂಗವಿಕಲರಿರ್ಬೋದು, ಫುಟ್ಪಾತಲ್ಲಿ ವ್ಯಾಪಾರ ಮಾಡ್ತಕ್ಕಂಥವ್ರು ಇರ್ಬೋದು, ವಿಧವೆಯರಿಗೆ ಇವರಿಗೆಲ್ಲ ಆರ್ಡರ್ ಕಾಪಿನ ಕೊಡ್ತಕ್ಕಂಥದ್ದು, ಯಾರೋ ಟಿ ಬಿ ಪೇಷಂಟ್ಗಳಿಗೆ ನ್ಯೂಟ್ರಿಷನ್ ಫುಡ್ನ ಕೊಡ್ತಕ್ಕಂಥದ್ದು, ಇದು ಮೊದಲಿಂದನೂ ಮಾಡ್ಕೊಂಬರ್ತಾ ಇದ್ದೀನಿ. ಇದು ಒಂದು ವಿಶೇಷವಾದ ದಿನ, ಅಟಲ್ ಬಿಹಾರಿ vajpayee ಅವರ ಜನ್ಮದಿನ ಅಂತಂದರೆ ಅತ್ಯಂತ ಒಂದು ಶ್ರೇಷ್ಠವಾದ ದಿನ ಅಂತಕ್ಕಂಥದ್ದನ್ನ ನಾವು ತಿಳಿದಿರ್ತಕ್ಕಂಥದ್ದು. ಅದನ್ನು ನಮ್ಮ ಶಾಸಕರ ಕಚೇರಿನಲ್ಲಿ ನಮ್ಮ ಎಲ್ಲ ಮುಖಂಡರುಗಳು ಇನ್ನೂರ ಎಪ್ಪತ್ತು ಬೂತಲ್ಲಿರ್ತಕ್ಕಂಥ ಎಲ್ಲ ಮುಖಂಡರುಗಳನ್ನ ಕರೆದು ಇದೊಂದು ಅತ್ಯಂತ ಸಂತೋಷವಾಗಿ ಕಾರ್ಯಕ್ರಮವನ್ನು ಮಾಡಿದ್ದೇವೆ.
ಲೇಔಟ್ನಲ್ಲಿ ಅದ್ದೂರಿ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದೀರಾ ಅಂತ ಹೇಳ್ಬೋದು. ವಿಜೇಂದ್ರಣ್ಣ ಅವರು ಮಾತಾಡ್ತಾ ಹೇಳಿದ್ರು, ಆ, ಮಹಾಲಕ್ಷ್ಮಿ ಲೇಔಟಿನ ಮಹಾಲಕ್ಷ್ಮಿನೇ ಅಂತ ನೀವು ಹೇಳ್ತಾ ಹೋದ್ರು. ಆ, ಹೇಗ್ ಅನಿಸ್ತಾ ಇದೆ ಮೇಡಮ್ ಇವತ್ತು ಕಾರ್ಯಕ್ರಮ ಆಯೋಜನೆ ಮಾಡಿದ್ರೆ?
ತುಂಬಾ ಚೆನ್ನಾಗಾಯ್ತು ಅವತ್ತು ಕಾರ್ಯಕ್ರಮ. ಯಾಕೆಂದ್ರೆ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ, ಮಾಜಿ ಪ್ರಧಾನಮಂತ್ರಿಗಳು vajpayee ಅವರ ಜನ್ಮ ಶತಾಬ್ದಿ ಇವತ್ತು. ಅದನ್ನ ಅರ್ಥಪೂರ್ಣವಾಗಿ ಆಚರಿಸಬೇಕು ಅನ್ನೋದು ನಮ್ಮ ಶಾಸಕರ ಒತ್ತಾಸೆ. ಹಾಗಾಗಿ ನಮ್ಮ ಎಲ್ಲ ಮಹಿಳಾ ಮುಖಂಡರು, ಇಡೀ ಕ್ಷೇತ್ರದ ಎಲ್ಲ ಮಹಿಳಾ ಮುಖಂಡರನ್ನ ಇನ್ವೈಟ್ ಮಾಡಿ ಇವತ್ತು ಎಲ್ಲ ನಮ್ಮ ಪುರುಷ ಮುಖಂಡರು ಸಹ ಸಾಕಷ್ಟು ಸಂಖ್ಯೆಯಲ್ಲಿ, ಸಾವಿರಾರು ಸಂಖ್ಯೆಯಲ್ಲಿ ಇವತ್ತು ಬಂದು ಕಾರ್ಯಕ್ರಮ ಭಾಗವಹಿಸಿದ್ರು. ಆ vajpayee ಶತ ಶತಾಬ್ದಿ ಪ್ರಯುಕ್ತ ಅವರು ಅವರ ಕನಸಾಗಿತ್ತು, ನಮ್ಮ ಸರ್ಕಾರದ ಸವಲತ್ತುಗಳು ಕಟ್ಟ ಕಡೆಯ ವ್ಯಕ್ತಿಗೂ ಸಿಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಅವ್ರ ಕನಸಾಗಿತ್ತು. ಅವ್ರ ಕನಸನ್ನ ನನಸು ಮಾಡುವ ಪ್ರಯತ್ನದಲ್ಲಿ ಇವತ್ತು ನಮ್ಮ ಶಾಸಕರು ಆ ವಿಧವಾ ವೇತನ ಕೊಡೋದ್ರಿಂದ, ಓಲ್ಡ್ ಏಜ್ ಪೆನ್ಷನ್ ಕೊಡೋದ್ರಿಂದ, ಮತ್ತೆ ಅವರ ತಳ್ಳಗಾಡಿಯನ್ನು ಬೀದಿ ಬದಿ ವ್ಯಾಪಾರಿಗಳಿಗೆ ತಳ್ಳಗಾಡಿ ಕೊಡೋದ್ರ ಮುಖಾಂತರ ಒಂದು ಅರ್ಥಪೂರ್ಣವಾಗಿ ನಮ್ಮ ಕಾರ್ಯಕ್ರಮನ ರೂಪಣೆ ಮಾಡಿದ್ರು ಇವತ್ತು. ಆಮೇಲೆ ನಮ್ಮ ಡಾಕ್ಟರ್ ನಾಗೇಂದ್ರ ಅವರು ಮತ್ತೆ ನಮ್ಮ ಅದನ್ನ ನೂತನ ಅಧ್ಯಕ್ಷರಾಗಿ ನಮ್ಮ ಮಂಡಲ ಮಹಾಲಕ್ಷ್ಮಿ ವಿಧಾನಸಭಾ ಕ್ಷೇತ್ರದ ಮಂಡಲದ ಅಧ್ಯಕ್ಷರಾಗಿ ಇವತ್ತು ಹೊಸ ಅಧಿಕಾರವನ್ನ ಪಡೆದುಕೊಂಡ್ರು. ಆ ನಮ್ಮ ನೆಚ್ಚಿನ ಶಾಸಕರ ಒಂದು ಒತ್ತಾಸೆ ಮತ್ತು ಅವರ ಸಹಕಾರ ಖಂಡಿತವಾಗ್ಲೂ ಅವ್ರಿರುತ್ತೆ. ನಮ್ಮ ಶಾಸಕರು ಮಾತಾಡ್ತಾ ಹೇಳ್ತಾ ಇದ್ರು, ಹನ್ನೆರಡು ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ಬೆಂಗಳೂರು ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ವತಿಯಿಂದ ಆಗಿರುವಂತದ್ದು ಮುಂಚೆ ಏಳಿತ್ತು, ಇವತ್ತು ಹನ್ನೆರಡು ಆಗಿದೆ. ಹನ್ನೆರಡರಲ್ಲಿ ಹನ್ನೆರಡನ್ನು ಗೆಲ್ಲುವಂತ ಒಂದು ಶಕ್ತಿ ನಾವು ಖಂಡಿತವಾಗ್ಲೂ ನಮ್ಮ ಕಾರ್ಯಕರ್ತರಿಗೆ, ನಮ್ಮ ಮುಖಂಡರಿಗಿದೆ. ಅದನ್ನ ನನ್ಸು ಮಾಡೋ ನಿಟ್ಟಿನಲ್ಲಿ ಎಲೆಕ್ಷನ್ ಆದ್ಮೇಲೆ ನಮ್ಮ ಕಾರ್ಯಪ್ರವೃತ್ತರಾಗ್ತಾರೆ ನಮ್ಮ ಪಡೆ ಅಂತ ಅಂದ್ಬಿಟ್ಟು ನಾನು ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ನಮ್ಮ ಹೆಣ್ಮಕ್ಳು ಮತ್ತೆ ನಮ್ಮ ಕ್ಷೇತ್ರದ ಎಲ್ಲ ಆ ಕಾರ್ಯಕರ್ತರು ತುಂಬಾ ಇಷ್ಟಪಡುವಂತ ಒಂದು ಜನ ಜನಾನುರಾಗಿ ಕೆಲಸ ಮಾಡುವಂತ ಶಕ್ತಿ ನಮ್ಮ ಶಾಸಕರಿಗಿದೆ. ಅವರ ಬೆನ್ನೆಲುಬಾಗಿ ನಾನು ಸಹ ಕೆಲಸವನ್ನ ಮಾಡ್ಕೊಂಡು ಬಂದಿದ್ದೀನಿ. ಹಾಗಾಗಿ ವಿಜೇಂದ್ರ ಸರ್ ಹೇಳಿದ್ದಾರೆ ಹಂಗಂತ ಅವರ ಮಾತಿಗೆ ನಾನು ನಿಜವಾಗ್ಲೂ ಆಭಾರಿಯಾಗಿರ್ತೀನಿ.
ಹೊಸದಾಗಿ ಮಹಾಲಕ್ಷ್ಮಿ ಲೇಔಟಿಗೆ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದೀರಿ, ಯಾವ ರೀತಿ ಕಾರ್ಯನಿರ್ವಹಿಸ್ತೀರಿ ನೀವು ಮುಂದಿನ ದಿನಗಳಲ್ಲಿ ಅಂತ?
ಮೇಡಮ್, ನಾನು ಈಗಾಗಲೇ ಕಳೆದ ಎಂಟೂವರೆ ವರ್ಷದಿಂದ ಮಾರಪ್ಪನಪಾಳ್ಯ ಬಿಜೆಪಿ ವಾರ್ಡ್ ಅಧ್ಯಕ್ಷನಾಗಿ ಕೆಲಸ ನಿರ್ವಹಿಸಿದ್ದೀನಿ. ಎರಡು ಅಧ್ಯಕ್ಷರು ಹಿಂದೆ ಪ್ರಸನ್ನ ಅವರು, ಈಗ ಸುದೀರ್ಘ ಅವಧಿಗೆ ರಾಘವೇಂದ್ರ ಶೆಟ್ಟರ್ ನೇತೃತ್ವದಲ್ಲಿ ನಾನು ಕೆಲಸ ಕಾರ್ಯಗಳನ್ನ ಮಾಡ್ಕೊ ಬಂದಿದ್ದೀನಿ. ಈಗ ಆಲ್ರೆಡಿ ಈ ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದಲ್ಲಿ ಬೂತ್ ಅಧ್ಯಕ್ಷರು, ಬಿ ಎಲ್ ಎ ಟು ಶಕ್ತಿ ಕೇಂದ್ರ ಪ್ರಮುಖರು, ವಿವಿಧ ಮೋರ್ಚೆಗಳ ಎಲ್ಲ ವಿಂಗ್ಸ್ ಕೂಡ ಅತ್ಯಂತ ಪ್ರಬಲವಾಗಿದೆ. ಇಲ್ಲಿ ಪಕ್ಷ ಸಂಘಟನೆ ಮಾಡುವಂಥದ್ದು ಅಂತ ದೊಡ್ಡ ವಿಚಾರ ಅಲ್ಲ. ನಮ್ಮ ನಾಯಕರಾದಂಥ ಗೋಪಾಲಣ್ಣವರು ಈಗಾಗಲೇ ಅದಕ್ಕೆ ಶಕ್ತಿ ತುಂಬಿದ್ದಾರೆ. ಅವ್ರು ಮಾಡ್ಕೊ ಬಂದಿರುವಂಥ ಕಾರ್ಯಕ್ರಮಗಳನ್ನ ಜೊತೆಗೆ ಮುಂದುವರ್ಸ್ಕೊಂಡು ಹೋದ್ರೆ ಸಾಕಷ್ಟೇ ಅನ್ನುವಂಥದ್ದು ನನ್ನ ಭಾವನೆ.
ಸರ್, ಹಾಗೆ ಈಗ ಈ ದಿನಗಳಲ್ಲಿ ಅಧಿಕಾರದಲ್ಲಿಲ್ಲ ಬಿಜೆಪಿ, ಎಲ್ಲೋ ಒಂದ್ ಕಡೆ ಪಕ್ಷ ಸಂಘಟನೆಗೆ ಎಲ್ಲ ತೊಡಕಾಗುತ್ತಾ ಅಂತ?
ಖಂಡಿತವಾಗ್ಲೂ ಇಲ್ಲ ಮೇಡಮ್. ಇವತ್ತೇ ಚುನಾವಣೆ ನಡೆದ್ರು ಕೂಡ ಇವತ್ತಿನ ಪರಿಸ್ಥಿತಿ ನೀವೆಲ್ಲ ಗಮನಿಸಿದ್ದೀರಾ, ಇವತ್ತು ರಾಜ್ಯದಲ್ಲಿ ಹೇಗೆ ನಡೀತಾ ಇದೆ, ಈ ಇವತ್ತಿನ ರಾಜಕಾರಣದ ವ್ಯತ್ಯಾಸಗಳಲ್ಲಿ ಮತ್ತೆ ಮುಖ್ಯಮಂತ್ರಿಗಳ ಉಪಮುಖ್ಯಮಂತ್ರಿಗಳಿಗೆ ಏನೆಲ್ಲ ನಡೀತಾ ಅನ್ನುವಂಥದ್ದನ್ನು ನೀವೆಲ್ಲರೂ ಗಮನಿಸಿದ್ದೀರಾ. ಇವತ್ತಿನ ಪರಿಸ್ಥಿತಿನಲ್ಲಿ ಇವಾಗಲೇ ಚುನಾವಣೆಗೆ ಹೋದ್ರು ಕೂಡ ನಮ್ಮ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬರುತ್ತೆ, ಅದರಲ್ಲಿ ಯಾವುದೇ ಸಂಶಯ ಬೇಡ.
ಮತ್ತು ಮಹಾಲಕ್ಷ್ಮಿ ಲೇಔಟಿನ ಪಕ್ಷ ಸಂಘಟನೆಗೆ ನೀವಿಬ್ರು ಪ್ರಧಾನ ಕಾರ್ಯದರ್ಶಿಯಾಗಿ ಸಾರಥಿಯಾಗಿ ನಿಂತಿದ್ದೀರಾ ಅಂತಾನೆ ಹೇಳ್ಬೋದು. ಹೇಗೆ ಅನಿಸ್ತಾ ಇದೆ ಈ ದಿನ ನಿಮ್ಮನ್ನ ಜಿ ಎಸ್ ಆಗಿ ಆಯ್ಕೆ ಮಾಡಿದ್ದಾರೆ ಪಕ್ಷ?
ನಮ್ಮನ್ನ ಭಾರತೀಯ ಜನತಾ ಪಾರ್ಟಿ ಪ್ರಧಾನ ಕಾರ್ಯದರ್ಶಿಗಳಾಗಿ ನಮ್ಮ ಭಾರತೀಯ ಜನತಾ ಪಕ್ಷ ಹಾಗೂ ಮಹಾಲಕ್ಷ್ಮಿ ಲೇಔಟ್ನ ನಮ್ಮೆಲ್ಲರ ಆದರ್ಶಪ್ರಾಯ ಜನಪ್ರಿಯ ಶಾಸಕರಾದಂಥ ಗೋಪಾಲಣ್ಣನವರು ನಮ್ಮ ಒಂದು ಅಧ್ಯಕ್ಷರು ಮತ್ತು ಪ್ರಧಾನ ಕಾರ್ಯದರ್ಶಿಗಳನ್ನಾಗಿ ನಮ್ಮನ್ನ ಆಯ್ಕೆ ಮಾಡಿದ್ದಾರೆ. ಇವತ್ತು ಒಂದು ಪಾರ್ಟಿಲಿ ಒಂದು ಜವಾಬ್ದಾರಿಯನ್ನು ಹಸ್ತಾಂತರಿಸುವಂಥ ಒಂದು ಕಾರ್ಯಕ್ರಮ ಇತ್ತು. ಕಾರ್ಯಕರ್ತರು ಹಾಗೆ ನಮ್ಮ ಎಲ್ಲ ಮುಖಂಡರು ಏನು ನಮ್ಮ ಮೇಲೆ ಒಂದು ಭರವಸೆ ಇಟ್ಟು ಈ ಜವಾಬ್ದಾರಿ ಕೊಟ್ಟಿದ್ದಾರೆ, ಅದನ್ನು ನಾವು ಮುಂದಿನ ದಿನಗಳಲ್ಲಿ ಅವರ ಮಾರ್ಗದರ್ಶನದಲ್ಲಿ ನಾವು ನಡೆಸ್ಕೊಂಡು ಹೋಗ್ತೀವಿ ಜವಾಬ್ದಾರಿಯಾಗಿ ಅಂತ ಈ ಮೂಲಕ ನಾನು ತಿಳಿಸ್ತೇನೆ. ಹಾಗೆ ನನ್ನ ಸಹವರ್ತಿಗಳು ಆದಂತಹ ಅಧ್ಯಕ್ಷರಾದಂತಹ ನಾಗೇಂದ್ರರವರು, ಮತ್ತೊಬ್ಬರು ಪ್ರಧಾನ ಕಾರ್ಯದರ್ಶಿಗಳಾದಂಥ ಜಗದೀಶ್ ಅವರಿಗೆ ನಾನು ಈ ಸಂದರ್ಭದಲ್ಲಿ ಶುಭಾಶಯಗಳನ್ನು ತಿಳಿಸ್ತೇನೆ.
ಸರ್, ಹೇಗೆ ನಿಮ್ಮ ಸಹಪಾಠಿ ಆರಾಧ್ಯ ಅವರು ನಿಮ್ಗೆ ಶುಭಾಶಯ ಕೋರಿದ್ದಾರೆ. ಆ, ಈಗ ನೀವು ಪಕ್ಷಕ್ಕೆ ಆಗ್ಲಿ ಕ್ಷೇತ್ರಕ್ಕೆ ಆಗ್ಲಿ ಯಾವ ರೀತಿ ಕಾರ್ಯನಿರ್ವಹಿಸ್ತೀರಿ?
ಎರಡ್ ಸಾವಿರದ ಇಪ್ಪತ್ತೈದು ಮುಗಿದ ಹಂತದಲ್ಲಿ ಎರಡ್ ಸಾವಿರದ ಇಪ್ಪತ್ತಾರು ಹೊಸ ವರ್ಷ ಬರ್ತಾ ಇದೆ. ಆ ಹೊಸ ವರ್ಷಕ್ಕೆ ಕ್ಷೇತ್ರದ ಜನತೆಗೆ, ನಾಡಿನ ಜನತೆಗೆ ಶುಭಾಶಯನ ಕೋರ್ತಾ, ಆ ಕ್ಷೇತ್ರದ ಮತ್ತು ನಾಡಿನ ಜನತೆಗೆ ಎಲ್ಲರಿಗೂ ಶುಭವಾಗಲಿ ಅಂತ ಮೊದಲನೇದಾಗಿ ಕೋರ್ತಾ, ಏನು ಪಕ್ಷ ನಮಗೆ ಡಾಕ್ಟರ್ ನಾಗೇಂದ್ರ ಅಂತೇಳಿ ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಆ ಎರಡು ಪ್ರಧಾನ ಕಾರ್ಯದರ್ಶಿಗಳು ನನ್ನ ಸ್ನೇಹಿತ ಅವಿನಾರಾಧ್ಯ ಅವರು ಕೂಡ ಆ ಜನ ಸಾಮಾನ್ಯರಲ್ಲಿ ಸಾಮಾನ್ಯರಾಗಿ ಸಂಘಟನಾತ್ಮಕವಾಗಿ ಅವರು ಅನೇಕ ಸಮಾಜ ಸೇವೆಗಳು ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಈ ಹಿಂದೆನೂ ಕೂಡ ಪಕ್ಷದಲ್ಲಿ ಕೊಟ್ಟಂತ ಕೆಲಸಗಳು ಮಾಡ್ಕೊಂಡ್ ಬಂದಿದ್ದಾರೆ. ನಾನು ಕೂಡ ಆ, ಬೆಂಗಳೂರು ಉತ್ತರ ಜಿಲ್ಲೆಯಲ್ಲಿ ಒಂದು ಮೋರ್ಚಾದ ಪ್ರಧಾನ ಕಾರ್ಯದರ್ಶಿಯಾಗಿ ಪಕ್ಷ ಕೊಟ್ಟಂತ ಕೆಲಸನ ಚಾಚು ತಪ್ಪದೆ ಮಾಡ್ಕೊಂಡು ಬಂದಿದ್ದೀವಿ. ಇವತ್ತು ಏನು ಬಹಳ ಖುಷಿಯಾದಂತ ಒಂದು ಸುದಿನ ಅಂತ ಹೇಳಿದ್ರೆ, ಆ, ನಮ್ಮ ಮಹಾಲಕ್ಷ್ಮಿ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು ಮಾಜಿ ಮಂತ್ರಿಗಳಾದಂತಹ ಗೋಪಾಲಣ್ಣನವರು ಒಂದು ಮಾರ್ಗದರ್ಶನದಲ್ಲಿ ಆ, ವಿಜಯೇಂದ್ರ ಅವರು, ನಮ್ಮ ಶಿಕಾರಿಪುರದ ಶಾಸಕರು ಹಾಗೂ ರಾಜ್ಯದ ಬಿಜೆಪಿ ಘಟಕದ ಅಧ್ಯಕ್ಷರಾದಂತಹ ವಿಜಯೇಂದ್ರಣ್ಣನವರು, ಹಾಗೆ ಕೇಂದ್ರ ಸಚಿವೆಯಾದಂತಹ ಶಿವಕುಮಾರಿ ಶೋಭಾ ಕರಂದ್ಲಾಜೆ ಮೇಡಮ್ನವರು, ಹಾಗೆ ಆ ಹೇಮಕ್ಕನವರು, ಜಯರಾಮಣ್ಣನವರು, ಬಾಬಣ್ಣನವರು, ಹರೀಶಣ್ಣನವರು, ಹೀಗೆ ಎಲ್ಲ ಮುಖಂಡರುಗಳು ಬಂದು ಇವತ್ತು ಆ ಒಂದು ಸುಶಾಸನ ದಿನಾಚರಣೆ ಏನು ಅಜಾತ ಶತ್ರು ಆ, ಮಾಜಿ ಪ್ರಧಾನಮಂತ್ರಿಗಳಾದಂತಹ ಅಟಲ್ಜಿರವರು ಏನಿದ್ದಾರೆ ಆ ಒಂದು ಜನ್ಮ ಆ, ದಿನದಂದು ನಾವು ಇವತ್ತು ಪದಗ್ರಹಣ ಕಾರ್ಯಕ್ರಮನ ಮಾಡ್ಕೊಂಡಿದ್ದೀವಿ. ಆ ಹಳೆಯ ಹಿಂದೆ ಇದ್ದಂತಹ ಆ, ಮಂಡಲ ಅಧ್ಯಕ್ಷರಾದ ರಾಘವೇಂದ್ರ ಶೆಟ್ಟರು ಕೂಡ ಆರು ವರ್ಷಗಳ ಕಾಲ ಈ ಕ್ಷೇತ್ರದಲ್ಲಿ ಸಂಘಟನಾತ್ಮಕವಾಗಿ ಮತ್ತೆ ಪ್ರಧಾನ ಕಾರ್ಯದರ್ಶಿಗಳಾದ ಜಯಸಿಂಹ ಹಾಗೂ ರಘು ನಾಗರಾಜ್ರವರು ಮತ್ತೆ ಅವರ ತಂಡ ಬಹಳ ಉತ್ತಮವಾಗಿ ಕೆಲಸ ಮಾಡ್ಕೊಂಡ್ ಬಂದಿದೆ. ನಮಗೂ ಕೂಡ ಅವರ ಮಾರ್ಗದರ್ಶನ ಆ ಖಂಡಿತವಾಗ್ಲೂ ಇರುತ್ತೆ. ಯಾಕೆಂದ್ರೆ ನಾವು ನಾವು ಸ್ನೇಹಿತರಾಗಿ ಮತ್ತೆ ಸಂಘಟನಾತ್ಮಕವಾಗಿ ಒಟ್ಟಿಗೆ ಕೆಲಸ ಮಾಡ್ಕೊಂಡು ಬಂದಿದ್ದೀವಿ. ಮುಂದೆ ಬರುವಂತಹ ಯಾವುದೇ ಪಕ್ಷ ಸಂಘಟನೆ ಆಗ್ಲಿ ಅಥವಾ ಚುನಾವಣೆಗಳಾಗ್ಲಿ, ಬರುವಂತಹ ಕಾರ್ಪೊರೇಷನ್ ಚುನಾವಣೆ ಅಥವಾ ವಿಧಾನಸಭಾ ಚುನಾವಣೆ ಅಥವಾ ಲೋಕಸಭಾ ಚುನಾವಣೆಗಳು ಏನ್ ಬರ್ತಿದೆ, ಪಕ್ಷ ಕಟ್ಟುವಂತ ಪಕ್ಷ ಕೊಟ್ಟಂತ ಕೆಲಸ ಬಹಳ ನಿಷ್ಠೆಯಿಂದ ಮಾಡಿ ಈ ಕ್ಷೇತ್ರದಲ್ಲಿ ಅತ್ಯಂತ ಸದೃಢವಾದಂತಹ ಪಕ್ಷ ಕಟ್ಟುವಂತ ಕೆಲಸ ನಾವು ಅವಿನಾರಾಧ್ಯ ಅಧ್ಯಕ್ಷರು ಎಲ್ಲ ಸೇರಿ ಮಾಡ್ತೀವಿ ಅಂತೇಳಿ ಮೂಲಕ ಹೇಳ್ತೇನೆ.